ಅದು ಅದು ನೋಡಕ್ ನಾ ಸಿದ್ಧದೀನಿ.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅದೇ ಬಾರ್ಕೋಲಿನ ರುಚಿ ಹೆಂಗಿರ್ತೈತೆ ಅನ್ನೋದು ತೋರಿಸ್ತಾರ.
ಏ ಯಾರು ಬರ್ತೀರಿ ಬರ್ರಿ, ನಾನು ನಾನ್ ತಾಕತ್ ನೋಡಕ್ ಸಿದ್ಧದೀನಿ, ಸಜ್ಜದೀನಿ.
ಶಾಶ್ವತವಾಗಿ ಮನೆ ಹಾಕೊಂಡಿರ್ಬೇಕಾಕೈತಿ.
ಅಯ್ಯೋ ನಮ್ಗೆ ಗೊತ್ತೈತಿ ಯಾರ್ಯಾರ ಮನ್ಯಾಗ ಕುಂದಿರ್ತೀರಿ, ಯಾರ ಮನ್ಯಾಗ ಕುಂದ್ರಲ್ಲ ಅನ್ನೋದು ನೋಡೋಣ.
ಶಾಸ್ ಯಾರ ಆಶ್ರಯದಿಂದ ಯಾರ ಪುಣ್ಯದಿಂದ ಶಾಸಕ ಆಗಿದೆ ಅನ್ನೋದು ಮರ್ತ.
ಸಿ ಸಿ ಪಾಟೀಲ್ ಸಾಹೇಬ್ರೆ, ಯಾಕೆ ಹೋರಾಟ ಗದ್ದಲಾಗ್ಲಿಲ್ಲ? ಹತ್ತು ಲಕ್ಷ ಜನ ಮೂವತ್ತು ಮೂವತ್ತೊಂಬತ್ತು ದಿವಸಗಳ ಕಾಲ ಮಾನ್ಯ ಅಧ್ಯಕ್ಷರೇ, ಮೂವತ್ ಮೂವತ್ತೊಂಬತ್ತು ದಿವಸಗಳ ಕಾಲ ಪಾದಯಾತ್ರೆ ಮಾಡಿ ನಾನು ಪಾದಯಾತ್ರೆ ಮಾಡೀನಿ.
ಯಾಕ್ರಿ? ಅಲ್ರಿ ನೀವು ಅಲ್ರಿ ವಿಜಯನ, ನೀವೇನ್ ಸಚಿವರ? ಇವ್ರೇನ್ ಸಚಿವರ?
ನಾನು ಹೇಳ್ತೀನಿ ಯಾಕೆ ಗಲಾಟೆ ಆಗ್ಲಿಲ್ಲ?
ಇವ್ರೇನ್
ಅವಾಗ ಪಕ್ಷಾತೀತವಾದ ಹೋರಾಟ ಇತ್ತು, ಇದು ಒಂದು ಪಕ್ಷದ ಸೀಮಿತವಾಗಿ ಹೋರಾಟ ಆಗಿದ್ರಿಂದ ಗಲಾಟೆ ಆಯ್ತು.
ಇದು ಅತಿರೇಕ ಪರಮಾವಧಿ.
ಉದ್ದೇಶಪೂರ್ವಕವಾಗಿ ಮಾಡಿಸ್ ಮಾಡಿಸಿದ್ರು
ಅವರು ಅವರು ಸಂಘಟನೆ ಒಳಗೆ ಇದ್ದವರು,
ಅವ್ರು ಮಾತಾಡ್ತಾ ಇದಾರೆ, ಅವ್ರಿಗೆ ಯಾಕೆ ಅಡ್ಡ
ಇದ್ದವರು.
ಸನ್ಮಾನ್ಯ
ಮಾಡೋದು?
ನಾನು ನಾನು ಸಂಘಟನೆಯಲ್ಲಿ
ಸಭಾಧ್ಯಕ್ಷರೇ,
ಈ ಕಡೆ ನೋಡೋದ್ರಲ್ಲ, ಅಲ್ಲಿ ನೋಡಿ,
ಇದ್ದವ, ನಾನು ಪಾದಯಾತ್ರೆ
ಅವರು ಸಂಘಟನೆ
ಸನ್ಮಾನ್ಯ
ಅವ್ರು
ಮಾಡಿದವ.
ಸಭಾಧ್ಯಕ್ಷರೇ,
ನಿಲ್ಸಿ.
ಅವಾಗ ಯಾಕಾಗಿಲ್ಲ?
ಅಧ್ಯಕ್ಷರಾಗಿ ಕೆಲಸ ಮಾಡಿದವರು, ಅವ್ರ ಅನುಭವವನ್ನು ಒಂದ್ ಎರಡು ನಿಮಿಷ ಹೇಳಿ.
ಅವಾಗ ಯಾಕಾಗಿಲ್ಲ?
ಅವ್ರು
ಈಗ ಯಾಕೆ ಆಗ್ತಾ ಇದೆ?
ಯಾವ ಯಾವ ಅವಕಾಶ ಕೊಟ್ಟಿದ್ದೀರಿ? ಹೆಂಗ್ ಅಷ್ಟು ಜನ ಮಾಡ್ಲಿಕ್ಕೆ ಹೇಳಿದಾರ?
ಈಗ ಈಗ ಯಾಕೆ ಆಗ್ತಾ ಇದೆ?
ಅವ್ರು
ಸಿ ಪಾಟೀಲ್
ಈಗ ಯಾಕೆ
ಮಾತಾಡ್ತಿದ್ದಾರೆ,
ಹೇಳಿದ್ದಕ್ಕ
ಆಗ್ತಾ ಇದೆ?
ಏನು ಮುಂಜಾನೆ
ಎರಡು ನಿಮಿಷ ಹೇಳಿ.
ಬಹಳ
ಪರಮೇಶ್ವರ್ ಅವ್ರು ಕೇಳ್ತಾ ಇದಾರೆ.
ಮಾತಾಡಕತ್ತಾರ?
ಅಲ್ಲ, ಯಾಕೆ ಆಗ್ಲಿಲ್ಲ ಅನ್ನೋದ್ರ ಬಗ್ಗೆ ಹೇಳಕತ್ತಾರ.
ಸ್ಪಷ್ಟತೆ ಇದೆ.
ಅವ್ರೇನ್ ಬೇಕಿಲ್ಲ,
ಯಾಕಾಗ್ಲಿಲ್ಲ?
ಡೈವರ್ಟ್ ಆಗ್ತಾ ಇಲ್ಲ ಏನು,
ಮಂತ್ರಿಗಳಿದ್ದಾರೆ, ಮಂತ್ರಿಗಳಿದ್ದಾರೆ, ಉತ್ತರ ಕೊಡ್ತಾರೆ.
ಯಾಕಾಗ್ಲಿಲ್ಲ? ಈಗ ಯಾಕಾಯ್ತು?
ಯಾಕೆ ಆಗ್ಲಿಲ್ಲ, ನಾವಿದ್ದಾಗ
ಮಂತ್ರಿಗಳು
ಏ ಮಂತ್ರಿ ಬರ್ತಾರ್ರಿ,
ಆಗ್ಲಿಲ್ಲ ಅಂತ ಅವ್ರು ನಾವಿದ್ದಾಗ ಆಗ್ಲಿಲ್ಲ,
ಏ ಮಂತ್ರಿ ಯಾಕೆ ಮಾತಾಡ್ಬೇಕ್ರಿ?
ರೀ ಸಭಾಧ್ಯಕ್ಷರೇ, ಮಂತ್ರಿಗಳು ಉತ್ತರ ಕೊಡ್ತಾರೆ,
ಮಾತಾಡ್ತೀಯ ಸಂಘಟನೆ
ನಾನು ಒಬ್ಬ ಸದಸ್ಯದಿನಿ ಸದನದು, ನಾನು ಪಾತ್ರ ನಾನು
ಗೃಹ ಸಚಿವರು ಬರ್ತಾರೆ, ಅವ್ರೇನ್ ಕೊಡೋದು? ಅವ್ರೇನ್ ಉತ್ತರ ಕೇಳ್ತಿದೀವ ನಾವು?
ವಿಜಯ್
ಒಳ್ಳೆ ರೀತಿಯಿಂದ ಪ್ರೆಸೆಂಟ್ ಮಾಡ್ತಾ ಇದಾರೆ, ಯಾಕೆ ಡಿಸ್ಟರ್ಬೆನ್ಸ್
ಆಯ್ತು,
ಅಲ್ಲ, ನಾನು ಹೇಳ್ತೀನಿ
ಮಾಡಾಕ್ತಾರ ಅವರು?
ನೀವು ನಿನ್ನೆನೂ ಕೂಡ ಹೇಳಿದ್ರಿ, ಇವತ್ತು ಹೇಳಿದ್ರಿ, ಬೆಳಿಗ್ಗೆನೂ
ಯಾಕಾಗ್ಲಿಲ್ಲ, ಯಾಕ್ರಿ
ಅಧ್ಯಕ್ಷರ
ಹೇಳಿದಿರಿ.
ಯಾಕಾಗ್ಲಿಲ್ಲ ಅನ್ನೋದು ನೆನಪು ಮಾಡ್ಕೊಳ್ರಿ ಅವರು.
ಅಧ್ಯಕ್ಷರ ಒಮ್ಮೆ ಒಂದು ಬಿಡ್ರಿ.
ಆಯ್ತು, ತಾವ್ ಹೇಳ್ರಿ, ತಾವ್ ತಾವ್
ಇವತ್ತು ಯಾಕಾಯ್ತು, ಅವತ್ತು ಯಾಕಾಗ್ಲಿಲ್ಲ ಅಂತ
ಸನ್ಮಾನ್ಯ
ಒಮ್ಮೊಮ್ಮೆ ಕೂತ್ಕೊಳ್ತೀರಾ, ಆಗ್ಲಾರು ಸರಿ ತೀರ್ಪುಡಿ.
ತಾವ್ ತಾವ್ ಕೂತ್ಕೊಳ್ಳಿ ಸರ್, ಅವ್ರು ಮಾತಾಡ್ತಾರ, ಮಾತಾಡ್ರಿ ಮಾತಾಡ್ರಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಜಯ ಮೃತ್ಯುಂಜಯ ಸ್ವಾಮೀಜಿಗಳಿರ್ಬೋದು, ಅವತ್ತಿನ ಹಾಜಿ ಮಾಜಿ ಶಾಸಕರುಗಳಿರ್ಬೋದು, ಏನ್ ತಿರುಗಿದ್ದ ತಿರುಗಿದ್ದ ರಾತ್ರಿ ಹಾಕೊಳ್ಳಾಗು ಬರ್ಗ ಬಾರ್ಕೋಲ್ ಹೆಗಲ ಮೇಲೆ ಇರ್ತಿತ್ತು ಬಸನಗೌಡ್ರ. ರಾತ್ರಿ ರಾತ್ರಿ
ನಾನ ನಾನ ಹಾಕೊಂಡಿನಿ, ಅದ್ರಾಗೇನು ನಾನೇ ಹಾಕೊಂಡಿನಿ.
ಏ ಕುಂಬಳಕಾಯಿ ತುಡುಗಂದ್ರೆ ಹೆಗಲ್ ಮುಟ್ಟಿ ನೋಡ್ತಿದ್ದ ಅಂತ, ಕುಂಬಳಕಾಯಿ ತುಡುಗಂದ್ರೆ ಹೆಗಲ್ ಮುಟ್ಟಿ ನೋಡ್ತಿದ್ದ.
ಯಾರು ಹಾಕೊಂಡವ್? ನಾನು ಹಾಕೊಂಡವ್ ನಾನು, ಯಾವನು ಹಾಕೊಂಡಿಲ್ಲ, ನಾನು ಹಾಕೊಂಡಿದ್ದೀನಿ, ಅದಕ್ಕೆ ಒಪ್ಕೋತೀನಲ್ಲ.
ರಾತ್ರಿ ಮಕ್ಕಳುವಾಗ ಸಹಿತ
ಹಂಗಿತ್ತು ನಮ್ಮ ಹೋರಾಟ.
ಸನ್ಮಾನ್ಯ ಸಭಾಧ್ಯಕ್ಷರೇ, ರಾತ್ರಿ ಮಕ್ಕಳುವಾಗ ಸಹಿತ ಬಾರ್ಕೋಲ್ ಹೆಗಲ ಮೇಲೆ ಇರ್ತಿತ್ತು.
ಇವತ್ತು ಆ ಹೋರಾಟ ಉಳಿದಿಲ್ಲ ಅಧ್ಯಕ್ಷರೇ. ಇದು ಬಿಜೆಪಿ ಬಿಜೆಪಿ ಪ್ರಾಯೋಜಕ ಹೋರಾಟ ಆಗೈತಿ.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕ ಎರಡ್
ಹಾ,
ಆಯ್ತು ಆಯ್ತು
ಸಾವಿರದ ಇಪ್ಪತ್ತೆಂಟಕ್ಕ ಅದ ಬಾರ್ಕೋಲನ್ನ ಕ್ಷೇತ್ರದ ಜನತೆ ತೋರಿಸ್ತಾರ ಅನ್ನುವಂತ ಎಚ್ಚರ
ಆಯ್ತು, ತಾವು ಕೂತ್ಕೊಳ್ರಿ ವಿಜಯಾನಂದ್.
ಯಾರಿಗ್ ತೋರಿಸ್ತಾರ?
ಇರ್ಲಿ, ಎಚ್ಚರ ಇರ್ಲಿ.
ನಿಮ್ಗೂ ತೋರಿಸ್ತಾರ. ಅದು ಅದು ನೋಡಕ್ ನಾ ಸಿದ್ಧದೀನಿ.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅದೇ ಬಾರ್ಕೋಲಿನ ರುಚಿ ಹೆಂಗಿರ್ತೈತೆ ಅನ್ನೋದು ತೋರಿಸ್ತಾರ.
ಏ ಯಾರು ಬರ್ತೀರಿ ಬರ್ರಿ, ನಾನು ನಾನ್ ತಾಕತ್ ನೋಡಕ್ ಸಿದ್ಧದೀನಿ, ಸಜ್ಜದೀನಿ.
ಶಾಶ್ವತವಾಗಿ ಮನೆ ಹಾಕೊಂಡಿರ್ಬೇಕಾಕೈತಿ.
ಅಯ್ಯೋ ನಮ್ಗೆ ಗೊತ್ತೈತಿ ಯಾರ್ಯಾರ ಮನ್ಯಾಗ ಕುಂದಿರ್ತೀರಿ, ಯಾರ ಮನ್ಯಾಗ ಕುಂದ್ರಲ್ಲ ಅನ್ನೋದು ನೋಡೋಣ.
ಶಾಸ್ ಯಾರ ಆಶ್ರಯದಿಂದ ಯಾರ ಪುಣ್ಯದಿಂದ ಶಾಸಕ ಆಗಿದೆ ಅನ್ನೋದು ಮರ್ತ
ಅದು ಈಗ ಯಾಕ ಚುನಾವಣೆ ಬರ್ತಲ್ಲ ಅವಾಗ ಮಾತಾಡೋಣ.
ಮಾಳಿಗೆ ಹತ್ತಿನ ನಿಚ್ಚುವಿಕೆ ಹೋದ್ರೆ ಅಂತ ಶಾಶ್ವತ ಮನೆ ಹಾಕೊಂಡ್ರು ಅಂತ ಕಾಲ ಬರ್ತೈತಿ.
ಇದು ಅಂಜಿಕೆ ಬೆದರಿಕೆ ಹಾಕೋದು ಒಳ್ಳೆ ಒಳ್ಳೆ ಬೆದರಿಕೆಯನ್ನ ಬಂದ್ ಮಾಡ್ಬೇಕಿದ್ನ. ಇದು ಪದೇ ಪದೇ ಸಮಾಜದ ಸಮಾಜದ ಹೆಸರು ಇಟ್ಕೊಂಡು ಬಂದ್ ಮಾಡೋದು, ಇವ್ರು ಮಾತಾಡೋದು ಬಂದ್
ನಮ್ಮ ಸರ್ಕಾರ ಇದ್ದಾಗ ಒಂದು, ಈ ಸರ್ಕಾರ ಇದ್ದಾಗ ಒಂದು, ಡಬ್ಬ ಟಗಲ ಎರಡು ಗುಣ ಬಿಡಿದೆ. ಡಬ್ಬ ಡಬ್ಬ ಟಗಲ ಅಂತ ನಮ್ ಕಡೆ
ವಿಜಯ
ಮಾಡ್ಬೇಕು.
ಎರಡು ಕೈಲೆ ಬಡಿಕ್
ಮುಗಿಸ್ತಾರ ಅವರು,
ಬರೇ
ಬಾರಿಸ್ತಿರ್ತಾರ.
ಮುಗಿಸ್ತಾರ,
ಯಾರು ಎಲ್ಲ ಎಲ್ಲ ಗೊತ್ತೈತಿ, ಎಲ್ಲ ಎಲ್ಲ ಗೊತ್ತಾಗತ್ತೆ, ಎಲ್ಲ ನೋಡಕತ್ತಾರ, ನಿಮ್ದು ನೋಡಕತ್ತಾರ.
ಚಲೋದ್ ಬೇಕಾದ್ರೆ ಒಂದ್ ಬಾರಿಸ್ತಾರೆ, ಕೆಟ್ಟ ಬೇಕಾದ್ರೆ ಒಂದ್ ಬಾರಿಸ್ತಾರೆ.
ತಾವು ಕೂತ್ಕೊಳ್ರಿ.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕ ಆ ಬಾರ್ಕೋಲನ್ನ
ನೀವ್ ಅಲ್ಲ, ನೀವೇನು ನುಡಿ ಟೂಸಿ ಕೊಟ್ಟು ಮಾಡಿದ್ರಲ್ಲ ಮೋಸ, ಅದನ್ನು
ಆಯ್ತು ಆಯ್ತು,
ತೋರಿಸ್ತಾರ ಅನ್ನುವಂತ ಮಾತನ್ನು ಹೇಳ್ತಾ
ನೋಡಕತ್ತಾರ ಜನ, ಅದ್ನು ನೋಡ್ಯಾರ, ಅದ್ನು
ನೋಡೋಣ, ಆಯ್ತು ಬಿಡ್ರಿ,
ಸನ್ಮಾನ್ಯ ಸಭಾಧ್ಯಕ್ಷರೇ,
ನೋಡ್ಯಾರ. ಇಪ್ಪತ್ತೆಂಟಕ್ಕೆ ತೋರಿಸ್ತಾರ ನಿಮ್ಮ ಮನೆ
ಆಯ್ತು ಮುಗಿಸ್.
ಸನ್ಮಾನ್ಯ ಸಭಾಧ್ಯಕ್ಷರೇ, ಎದ್ದು ನಮ್ಮನ್ನ ಮಂತ್ರಿ ಮಾಡಿದ್ರ ಮತ್ತೆ ಮತ್ತೆ ಎದ್ ನೋಡ್ರಿ, ಮತ್ತೆ ಎದ್ ನೋಡ್ರಿ.
ಬರ್ನು. ನಾವು ಆಗ್ಬೇಕು, ಇನ್ನೊಂದು ಆಗ್ಬೇಕು, ನಿಮ್ಮ ಭ್ರ- ಭ್ರಮೆ, ನಿಮ್ಮ ಭ್ರಮೆ, ನಿಮ್ಮ ಭ್ರಮೆ ಅದು, ನಿಮ್ಮ ಭ್ರಮೆ, ನಿಮ್ಮ
ಪರಮೇಶ್ವರ್ ಹೇಳ್ರಿ ನಿಮ್ದು.
ನೀವು ನೀವು ವಿರೋಧ ಪಕ್ಷದ ನಾಯಕರಾಗ್ತೀರ, ನೀವೇ ಹೇಳ್ತಾ ಇದ್ದೀರಾ.
ಭ್ರಮೆ, ನಿಮ್ಮ ಭ್ರಮೆ. ಮಂತ್ರಿ ಆಗಕ್ಕಲ್ಲ, ಸಮಾಜಕ್ಕೋಸ್ಕರ ನಿಂತವ್ರು ನಾವು, ಸಮಾಜಕ್ಕೋಸ್ಕರ, ನಿಮ್ಮಂಗಲ್ಲ.
ಅಲ್ಲಲ್ಲ, ನೀವು ವಿರೋಧ ಪಕ್ಷದ ನಾಯಕರಾಗ್ತೀರಲ್ಲ, ಮಾತಾಡ್ತಾ ಇದ್ದೀರಾ. ಸಭಾಧ್ಯಕ್ಷ,
ಏನ್ ಮಾತಾಡ್ತೀರಿ?
ಸನ್ಮಾನ್ಯ ಸಭಾಧ್ಯಕ್ಷರೇ,
ಹಾ, ಮಂತ್ರಿ ಆಗೋದು
ಸಭಾಧ್ಯಕ್ಷ, ಬಾಂಗ್ಲಾದೇಶದಲ್ಲಿ
ಸನ್ಮಾನ್ಯ
ಅದನ್ನೆಲ್ಲ ಯಾಕೆ ಮಾತಾಡ್ಬೇಕು?
ಹಿಂದೂಗಳಿಗೆ ಬಾಂಗ್ಲಾದೇಶದಲ್ಲಿ
ಇವ್ರು ಯಾಕೆ
ಏ ಬರ್ತೀರಿ,
ಹಿಂದೂಗಳಿಗೆ ಏನ್ ಮಾಡ್ತಾ ಇದ್ದಾರೆ?
ಮಾತಾಡ್ಬೇಕು?
ಐತೆ.
ನುಗ್ಗಿಸಿ ಅಲ್ಲಿಗೆ.
ಹಾ,
ಮಂಗಳೂರು ಟೀಮ್ ಐತಲ್ಲ ಅಣ್ಣ ನಿಂದು,
ಹಿಂದೂ
ನೀವು ಮಾತಾಡೋ ಏನು?
ಇವ್ರು ಯಾಕೆ ಮಾತಾಡ್ತಾರೆ ಮಂಗಳೂರಲ್ಲಿ?
ಮಂಗಳೂರು ಟೀಮು
ಹಿಂದುತ್ವದ ಬಗ್ಗೆ ಮಾತಾಡ್ತಿರಲ್ಲ, ಹಿಂದುತ್ವದ ಬಗ್ಗೆ ಮಾತಾಡ್ತಿರಲ್ಲ,
ಯಾಕೆ ಮಾತಾಡ್ತಾರೆ ಮಂತ್ರಿ ಆಗೋದು? ಇವ್ರು ಯಾಕೆ ಮಾತಾಡ್ತಾರೆ?
ನಾವು
ಬರೇ ಹಿಂದುತ್ವ,
ಬಾಂಗ್ಲಾದೇಶದಲ್ಲಿ
ನಾವು ಎದ್ದು ನಿಂದ್ರದು
ಬಹಳ ಭರ್ಜರಿ ಹಿಂದುತ್ವ ಅಂತ.
ಹಿಂದೂಗಳಿಗೆ ಏನಾಗ್ತಾ ಇದೆ?
ಆಡಳಿತ ಪಕ್ಷದ ಎದ್ದು ನಿಂದ್ರದಲ್ಲ.
ಇವ್ರು ಯಾವ ಯಾವ ಧರ್ಮದಲ್ಲಿ
ಏ
ಬಾಂಗ್ಲಾದೇಶದಲ್ಲಿ ಹಿಂದೂಗಳಿಗೆ ಏನಾಗ್ತಾ
ಹುಟ್ಟ್ಯಾರ?
ಆಗಲ್ಲ ಹೊಗಳೇನಿ ಮರೆ.
ಇದೆ?
ಯಾವ ಇವ್ರು ಹುಟ್ಟ್ಯಾರ
ನುಗ್ಗಿಸಿ.
ಆ
ಅನ್ನೋದು ಇವ್ರಿಗೆ ಅರಿವಿಲ್ಲ,
ಮಿಲಿಟರಿ ಇದೆಯಲ್ಲ ನಿಮ್ಮ ಹತ್ರ.
ಇವ್ರ ಅರಿವೇ ಇಲ್ಲ.
ಈಗ ಅವ್ರು ಹೆಂಗ್ ಕುಂತಾರ? ಇಂಥ ಸಲಹೆ ಕೊಡ್ರಿ ಮರ್ಯಾರ, ಸ್ವೀಕಾರ ಮಾಡ್ತೇವೆ. ಅದನ್ನ ಬಿಟ್ಟು ದಣ್ಣ ಅಂತ ಎದ್ದು ಬಿಡ್ತೀರಪ್ಪ.